ಅಂದಕ್ಕೆ ಅಂದ ಚಂದ ಚಂದಾನ.
ಮಾನ್ಯ ಸ್ನೇಹಿತರೆ, ಈ ಸಾಂಗನ್ನು ನಿಮಗೆ ಕೇಳಿಸಿ ಒಂದು ಇಮೇಜ್ ಹಾಕ್ಕೊಂಡು ಜೊತೆಗೆ ಒಂದು ಅಂದದ ಗೊಂಬೆಗೆ ಗಂಧದ ಶೃಂಗಾರ, ಅಂದದ ಗೊಂಬೆಗೆ ಗಂಧದ ಶೃಂಗಾರ ಮತ್ತು ಹೂವಿನ ವಯ್ಯಾರ. ಅಂದರೆ ಇದರ ಅರ್ಥ ನಿಮಗೆ ಏನು ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತಂದರೆ, ಈಗ ನಾನು ಕಳೆದ 3 ದಿನಗಳಿಂದ ನೀವೆಲ್ಲರೂ ಏನು ಮಾಡ್ತಾ ಇದ್ದೀರಿ ಅಂತಂದರೆ, ನಮ್ಮ ವಿರಾಟ್ 400 ಸರಣಿದ್ದು ಏನು ಟೆಸ್ಟ್ ಬರಿತಾ ಇದ್ದೀರಿ. ಕೆಲವೊಬ್ಬರು ಏನು ಮಾಡ್ತೀರಿ ಗೊತ್ತಾ? ಕೆಲವೊಬ್ಬರು ನೀಟಾಗಿ ಏನು ಮಾಡ್ತಾ ಇದ್ದೀರಿ ಅಂತಂದರೆ, ಬುಕ್ಲೆಟನ್ನು ಏನು ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಂಡು ಅದನ್ನು ನೀಟಾಗಿ ಬರೆದು ಏನು ಮಾಡ್ತಾಯಿದ್ದೀರಿ, ಸೆಂಡ್ ಮಾಡ್ತಾಯಿದ್ದೀರಿ. ಕೆಲವೊಬ್ಬರು ಫೋಟೋ ಸೆಂಡ್ ಮಾಡ್ತಾಯಿದ್ದೀರಿ, ಕೆಲವೊಬ್ಬರು ಕಾಟಾಚಾರಕ್ಕೇನೋ ಬರೀತೀರಿ. ಅಲ್ಟಿಮೇಟ್ಲಿ ನಿಮ್ಮ ಈ ವಿಡಿಯೋ ಹಾಕ್ಕೊಂಡು ಇದನ್ನು ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದರೆ, ನೀವು ಕಂಟೆಂಟ್ ಒಳಗಡೆ ಏನು ಬರೀತೀರಾ ಅದ್ರ ಅಷ್ಟೇ, ಅದಕ್ಕಿಂತ ಹೆಚ್ಚಿನ ಇಂಪಾರ್ಟೆಂಟ್ ಅಂದರೆ ಒಂದು ಬುಕ್ಲೆಟನ್ನು ಏನಾಗುತ್ತಂದರೆ, ಈ ಬುಕ್ಲೆಟನ್ನು ಏನು ನೀವು ಹೆಂಗೆ ಎಕ್ಸಾಮಿನರ್ಗೆ ಕೊಡ್ತೀರೋ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ಎಷ್ಟು ರಾತ್ರಿ ಡೇ ನೈಟ್ ಕುರ್ತು ಪ್ರಿಪ್ರೇಷನ್ ಮಾಡಿದ್ದೀರಾ, ನೋ ಒನ್ ಕೇರ್. ಎಷ್ಟು ಟೆಸ್ಟ್ ಸೀರೀಸ್ ಬರ್ದಿದ್ದೀರಾ, ನೋ ಒನ್ ಕೇರ್. ಎಷ್ಟು ದಿನ ನೀವು ಒಂದು ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ನೋ ಒನ್ ಕೇರ್. ಇಡೀ ನಿಮ್ಮ ಹಣೆ ಬರಹ, ನಿಮ್ಮ ಹಣೆ ಬರಹ ಏನಿದೆಯಲ್ಲ, ನಿಮ್ಮ ಹಣೆ ಬರಹ, ನೀವು AC ಆಗಬೇಕಾ, ನೀವು <clears throat> ತಹಸೀಲ್ದಾರ್ ಆಗಬೇಕಾ, ಅಥವಾ ನೀವು AC sad ಆಗಬೇಕಾ, ಅಥವಾ ಏನೇ ನೀವು ಆಫೀಸರ್ ಆಗಬೇಕಾದ್ರೆ ನಿಮ್ಮ ಮುಖ್ಯವಾದ ನಿಮ್ಮ ಹಣೆ ಬರ ಬರುವಂತಹ ಏನಾದರೂ ಒಂದು ವಸ್ತು ಇದ್ದರೆ ಅದು ನಿಮ್ಮ ಬುಕ್ಲೆಟು, ಹೌದಾ? ಈ ಬುಕ್ಲೆಟೇ ನಿಮ್ಮ ಹಣೆ ಬರಹವನ್ನು ಬದಲಾಗುತ್ತದೆ. ಈ ಬುಕ್ಲೆಟ್ ಎಷ್ಟು ಇಂಪಾರ್ಟೆಂಟ್ ಇದೆ, ಈ ಬುಕ್ಲೆಟ್ ನಿಂದನೇ ನಿಮ್ಮ ಕನಸು ನನಸಾಗತ್ತೆ, ನಿಮ್ಮ ಶ್ರಮಕ್ಕೆ ಬೆಲೆ ಸಿಗುತ್ತದೆ, ನಿಮ್ಮ ತಂದೆ ತಾಯಿಗಳ ಕನಸು ಏನಾಗುತ್ತೆ ನನಸಾಗತ್ತೆ. ಈ ಬುಕ್ಲೆಟ್ ಅನ್ನೋದು, ಈ ಬುಕ್ಲೆಟಿಂದ ಭಕ್ತಿಯಿಂದ ನೀವೇನು ಮಾಡಬೇಕಂದ್ರೆ ನೀವು ಬರಿಬೇಕು. ಆ್ಯಂಡ್ ಏನೇನೋ ಬರೆದು ಬಿಡ್ತೀರಾ ಅದರಲ್ಲಿ, ಸಣ್ಣ ಗೊತ್ತಾ, ಎಲ್ಲೋ ಕಾಟ್ ಹಾಕಿದೆ, ಎಲ್ಲೋ ಇದನ್ನು ಮಾಡಿದೆ, ಎತ್ತನ ಸಂಬಂಧ ಇಲ್ಲದಂತ ಏನೋ ಕಾಟಾಚಾರಕ್ಕೆ ಬರಿತೀರಾ. ನೀವು ಎಷ್ಟು ಕಾಟಾಚಾರಕ್ಕೆ ಬರಿತೀರಾ ಅಷ್ಟೇ ನೀವೇನು ಮಾಡ್ತೀರ ಅಂದರೆ ನಿಮ್ಮ ಕನಸಿನಿಂದ ನೀವು ದೂರ ಆಗ್ತಾ ಹೋಗ್ತೀರಾ, ನಿಮ್ಮ ತಂದೆ ತಾಯಿಗಳ ಕನಸಿನಿಂದ ದೂರ ಆಗ್ತೀರಾ. ಒಂದು ಪೇಪರ್ ಕೊಟ್ಟಾಗ ಇಡೀ ಪೇಪರಲ್ಲೇ ನೀವು ನೀವೇನಾದರೂ ರಿಪ್ರೆಸೆಂಟ್ ಮಾಡ್ತೀರಾ. ಅಲ್ಲಿ ನಿಮ್ಮ ಪೇಪರು, ನಿಮ್ಮ ಕನಸು, ನಿಮ್ಮ ತಂದೆ ತಾಯಿಯ ಕನಸು ಏನು ಮಾಡ್ತಾರೆ, ಈ ಬುಕ್ಲೆಟ್ ಏನಾಗುತ್ತಂದ್ರೆ ರಿಪ್ರೆಸೆಂಟ್ ಮಾಡ್ತಿರ್ತದೆ. ಈ ಬುಕ್ಲೆಟನ್ನು ಎಷ್ಟು ಪ್ರೀತಿಯಿಂದ, ಎಷ್ಟು ಭಕ್ತಿಯಿಂದ, ಎಷ್ಟು ಅಚ್ಚುಕಟ್ಟಾಗಿ, ಎಷ್ಟು ಅಂದವಾಗಿ ನಾವು ಕಳಿಸ್ತೀವಿ, ಅಷ್ಟು ಏನಾಗುತ್ತಂದ್ರೆ ನಿಮ್ಗೆ ಹೆಚ್ಚು ಮಾರ್ಕ್ಸ್ ಬರ್ತವೆ. ಸೊ ಅದಕ್ಕಾಗಿ ನೋಡಿ, ಈ ಫೋಟೋವನ್ನು ಈಗ ಯಾಕೆ ಹಾಕ್ಕೊಂಡಿದ್ದೇನೆ ಅಂತಂದರೆ, ಯಾವುದೇ ಒಂದು ಹೆಣ್ಮಗಳು ಚೆನ್ನಾಗಿ ಎನ್ನುವ ಮತ್ತು ಮೇಕಪ್ ಮಾಡಿಕೊಂಡು ಡ್ರೆಸ್ ರೆಡಿ ಆಗದ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ ಅಂತ ಹೇಳ್ತೀವಿ. ಯಾವುದೋ ಒಂದು ಹುಡುಗ ನಾವು ನಾಳೆ ಸೂಟು ಬೂಟು ಹಾಕ್ಕೊಂಡು ನೀವು ರೆಡಿ ಆದಾಗ ಏಯ್ ಭಾರಿ ಹೀರೋ ಥರ ರೆಡಿ ಆಗಿದೆ ಅಂತ ಹೇಳ್ತೀವಿ. ಸೊ ನಿಮ್ಮ ಕೆಲಸ ಏನಂತಂದರೆ, ಜಸ್ಟ್ ನನ್ನ ಹತ್ರ ಓದಿದ್ದೀನಿ, ನಾನು ಕಂಟೆಂಟ್ ಅಪ್ ಮಾಡ್ತೀನಿ ಅಂತ ಅಲ್ಲ. ನೀವು ಯಾವ ರೀತಿ ಒಬ್ಬ ಹೀರೋಯಿನನ್ನು ಅಥವಾ ಹುಡುಗಿ ಮೇಕಪ್ ಮಾಡ್ತಾಳೆ, ಆ ರೀತಿ ನೀವು ಮೇಕಪ್ ನಿಮ್ಮ ಪೇಪರನ್ನು ಕರೆಕ್ಟಾಗಿ ಇಂಟ್ರಡಕ್ಷನ್ ಬರೆದು, ಕರೆಕ್ಟಾಗಿ ಬಾಡಿ ಬರೆದು, ಕರೆಕ್ಟಾಗಿ ಕನ್ಕ್ಲೂಷನ್ಸ್ ಬರೆದು, ಎಲ್ಲಿ ಕಾಟು ಕೂಟ್ ಮಾಡದೆ ಅಚ್ಚುಕಟ್ಟಾಗಿ ಡೈಗ್ರಾಮ್ಸ್ ಹಾಕಿ ನೀವು ಮೇಕಪ್ ಮಾಡಿ ಕಳಿಸಬೇಕು.
ಎಂಬ ಅಂಶವನ್ನು ನೀವೇನು ಮಾಡ್ಬೇಕಂತಂದರೆ ಅರ್ಥ ಮಾಡ್ಕೋಬೇಕು. ನೀವು ಔಟರ್ ಪಾರ್ಟ್ ಏನಿದೆ ಒಂದು ನೋಡಿದಾಗ ಫೀಲ್ ಬರ್ಬೇಕು, ನಿಮ್ಮ ಪೇಪರ್ ನೋಡಿದರೆ ಓದ್ಬೇಕು ಅನ್ನಿಸ್ಬೇಕು ಅವರಿಗೆ. ನೀವೇನೋ ಕಾಟಾಚಾರಕ್ಕೆ ಬರೆಯೋಂಗೆ ಬರಿಬಾರ್ದು, ಓಕೆನಾ? ಇದು ನನ್ನ ಏನಾಗುತ್ತಂದರೆ ಮನವಿಯಾಗಿತ್ತು ನಿಮಗೆ ಕನ್ವೆ ಮಾಡ್ಬೇಕಂತ. ಸ್ವಲ್ಪ ನಾನು ಅದನ್ನು ಇನ್ನೂ ಸ್ವಲ್ಪ ನೀವು ಏನೇನು ತಪ್ಪು ಮಾಡ್ತೀರಿ ಅಂತ ನೆಕ್ಸ್ಟ್ ಸ್ಲೈಡಲ್ಲಿ ನಿಮಗೆ ಹೇಳ್ಕೊಡುವ ಪ್ರಯತ್ನವನ್ನು ಮಾಡ್ತೇನೆ. ಇಲ್ಲಿ ನೋಡಿ, ಇಲ್ಲಿ ನಾನು ಏನು ಹಾಕ್ಕೊಂಡಿದ್ದೀನಿ ಅಂತಂದರೆ, ಇಲ್ಲಿ ನೀವು ಈಗ ಪ್ರಿಪ್ರೇಷನ್ ಮಾಡುವಾಗ ಹೆಂಗಿರ್ತದೆ ನಿಮ್ಮ ಮುಖಗಳೆಲ್ಲ, ಯಾರೋ ಕಣ್ಣು ಬೇರೆ ಕಡೆ ನೋಡ್ತಾ ಇದ್ದಾರೆ, ಇವರು ಎಲ್ಲೋ ನೋಡ್ತಾ ಇದ್ದಾರೆ, ಇವರೆಲ್ಲೋ ನೋಡ್ತಾ ಇದ್ದಾರೆ. ಸೊ ಈ ರೀತಿ ನಿಮ್ಮ ಪೇಪರ್ಗಳು ನಾನು ನೋಡುವಾಗ ಈ ರೀತಿ ಅನಿಸ್ತಾ ಇದೆ ನಮಗೆ. ಎಕ್ಕಡೋ ಚಿತ್ರ ಪಿತ್ರ ಯಾರೋ ಇಂಟ್ರಡಕ್ಷನೋ ಬರೀತಾರೆ, ಒಂದು 10 ಲೈನೇ ಇಂಟ್ರಡಕ್ಷನ್ ಬರೀತಾರೆ, ಯಾರೋ 3 ಲೈನೋ ಇಂಟ್ರಡಕ್ಷನ್ ಬರೀತಾರೆ, ಯಾರೋ ಬಾಡಿನೇ ಏನೇನೋ ಬರೀತೀರಾ. ಸೊ ನನಗೆ ನೀವೇನು ಮಾಡ್ಕೋತಾ, ಎರಡು ಚಿತ್ರಗಳು ನೋಡಿದಾಗ ಈ ರೀತಿ ನೀವು ರೆಡಿಮೇಡ್ ಏನು ಗೊತ್ತಾ, ಈ ರೀತಿ ಅಂದವಾಗಿ ಮೇಕಪ್ ಮಾಡಿ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ನೀವೇನು ಮಾಡ್ಬೇಕಂತಂದ್ರೆ ನಿಮ್ಮ ಪೇಪರ್ ಏನು ಮಾಡಬೇಕು, ಇವ್ಯಾಲ್ಯುವೇಟರ್ ಕೊಟ್ಟಾಗ ಅದನ್ನು ಓದಬೇಕು ಅನ್ನೋದು ಏನು ಗೊತ್ತಾ, ಆಕರ್ಷಣೆಯನ್ನು ಉಂಟು ಮಾಡುವಂಥ ರೀತಿಯಲ್ಲಿ ನೀವೇನು ಮಾಡಬೇಕಂದ್ರೆ ನಿಮ್ಮ ಪೇಪರ್ನ ಹೊರನೋಟ ಇರಬೇಕು, ನಿಮ್ಮ ಬುಕ್ಲೆಟ್ನ ನಮ್ಮ ಆನ್ಸರ್ನ ಹೊರನೋಟ ಇರಬೇಕು. ಅಂದರೆ ಏನು ಆ ರೀತಿ ಈ ರೀತಿ ಬ್ಯೂಟಿಫುಲ್ ಆಗಿ ಕಾಣಬೇಕಂದ್ರೆ ಏನು ಮಾಡಬೇಕು ಗೊತ್ತಾ, ಪ್ಯಾರಾಗಳ ನಡುವೆ ಏನಿರಬೇಕು, ಪ್ಯಾರಾಗಳ ನಡುವೆ ಏನಿರಬೇಕು, ಅದು ಪ್ಯಾರಾಗಳ ನಡುವೆ ಸರಿಯಾದ ಅಂತರ ಇರಬೇಕು, ಸೂಕ್ತವಾಗಿ ಪೀಠಿಕೆ ಬರೆದಿರಬೇಕು, ಸೂಕ್ತವಾದ ಪೀಠಿಕೆ ಬರೆದಿರಬೇಕು. ಜೊತೆಗೆ ಎಟ್ the same time ನೀವೇನು ಮಾಡಿರ್ಬೇಕಂತಂದರೆ ಪ್ಯಾರಾಗಳ ನಡುವೆ ಅಂತರ ಕರೆಕ್ಟಾಗಿ ಇರಬೇಕು, ಅಂತರ ಕರೆಕ್ಟಾಗಿರಬಾರ್ದು, ಅಂತರ ಕರೆಕ್ಟಾಗಿರಬೇಕು. ಎಟ್ the same time ಏನು ಗೊತ್ತಾ, ನೀವು ಪ್ರಶ್ನೆಯ ಬೇಡಿಕೆಯನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ನೀವೇನು ಮಾಡ್ಬೇಕಂತಂದರೆ ಕೊಡಬೇಕಾಗತ್ತೆ. ಆ್ಯಂಡ್ ಕೆಲವರು ಹ್ಯಾಂಡ್ ರೈಟಿಂಗ್ಸ್ ಏನು ಗೊತ್ತಾ, ಸ್ವಲ್ಪ ಸಣ್ಣದಿದ್ದಾಗ ಅಂಡರ್ಲೈನ್ ಮಾಡುವ, ಏನು ಪಾಯಿಂಟರ್ಸ್ನ ಹೇಳಬೇಕು ಅನ್ನೋ ಅದನ್ನು ಅಂಡರ್ಲೈನ್ ಮಾಡಿ, ಅಥವಾ ಅಂಡರ್ಲೈನ್ ಮಾಡಿ, ಅಥವಾ ಬಾಕ್ಸ್ ಹಾಕಿ, ಅಥವಾ ಚಿತ್ರ ಹಾಕಿ, ಹೌದಾ, ಏನಾದರೂ ಡೈಗ್ರಾಮ್ ಹಾಕಿ. ಈ ರೀತಿ ನೀವೇನು ಮಾಡಿ ಅಂತಂದರೆ ನಿಮ್ಮ ಪೇಪರ್ನ ಬ್ಯೂಟಿಫೈಗೊಳಿಸ್ಬೇಕು. ನಿಮ್ಮ ಪೇಪರ್ ಏನು ಗೊತ್ತಾ, ಈ ಪೇಪರ್ ಅಲ್ಲ ಅದು, ಅದು ನಿಮ್ಮ ಜೀವನ, ಹೌದಾ. ನೀವು ಇಡೀ ನಿಮ್ಮ ಯೌವನ, ನಿಮ್ಮ ಸಮಯ, ನಿಮ್ಮ ಹಣ, ನಿಮ್ಮ ತಂದೆ ತಾಯಿಯ ಕನಸನ್ನು ಅದಕ್ಕಾಗಿ ನೀವು ಹಿಂದೆ ಕೊಟ್ಟು ಇದನ್ನು ಅದ್ರ ಮೇಲೆ ಇರ್ತೀರಾ ಅಂತಂದರೆ that is paper piece ಅಲ್ಲ, ಅದು ನಿಮ್ಮ ಹಣೆ ಬರದ ಏನು ಬರೆದಂಥ ಬ್ರಹ್ಮ ಏನು ನಿಮ್ಮ ಹಣೆ ಬರ ಬರೀತಾನೆ ಗೊತ್ತಿಲ್ಲ, ಬಟ್ ಆ ಪೇಪರ್ ನಿಮ್ಮ ಹಣೆ ಬರ ಏನು ಮಾಡ್ತಾನೆ ಬರೀತಾನೆ. ಸೊ ಆ ಪೇಪರ್ನ ಇಂಪಾರ್ಟೆನ್ಸ್ ಭಾಳ ಇಂಪಾರ್ಟೆಂಟ್ ಇದೆ, ಆ ಬುಕ್ಲೆಟ್ನ ಮಹತ್ವ ಇಷ್ಟಂತ ಇಂಪಾರ್ಟೆಂಟ್ ಇದೆ. ನೀವು ಎಷ್ಟು ಓದ್ತಾ ಇದ್ದೀರಾ, ಏನಿದೆ ನಿಮ್ಮ ಬ್ಯಾಕ್ಗ್ರೌಂಡ್, ನಥಿಂಗ್, ಯಾವುದು ಕೆಲಸಕ್ಕೆ ಬರಂಗಿಲ್ಲ. ನೀವೇನು ಬರ್ತದೆ ನಿಮ್ಮ ಕೆಲಸಕ್ಕಂದ್ರೆ ಬುಕ್ಲೆಟ್ ಬಹಳಷ್ಟು ಇಂಪಾರ್ಟೆಂಟ್. ಅದು ಬುಕ್ಲೆಟನ್ನು ಹೆಂಗೆ ಬರಿಬೇಕಂದ್ರೆ ಒಂದು ಪದ ಅದರ ಮೇಲೆ ನೀವು ಏನಾದರೂ ಗೊಳ್ಳು ಬರಿತಾ ಇದ್ದೀನಿ, ಒಂದು ಏನು ಪದ ಏನಾದರೂ ನನ್ನ ಬಗ್ಗೆ ಅದ್ರ ಬಗ್ಗೆ ನಾನು ಲೂಸ್ ಆಗಿ ಬರಿತಾ ಇದ್ದೀನಿ ಅಂತಂದರೆ ಅದು ನಿಮ್ಮ ಮನಸ್ಸಿಗೆ ನೀವು ನಾಟಬೇಕದು. ಆ ರೀತಿ ಬ್ಯೂಟಿಫೈ ಮಾಡಿ ಆ ರೀತಿ ಟೇಕ್ ಕೇರ್ ಮಾಡ್ಬೇಕು ಆ ಪೇಪರ್ನ. ಯಾಕಂದರೆ ಆ ಪೇಪರಲ್ಲ, ಅದು ನಿಮ್ಮ ಹಣೆ ಬರಹ ಅಂತ ನೀವೇನು ಮಾಡ್ಬೇಕಂದ್ರೆ ನೆನ್ಪಿಡಬೇಕಾಗತ್ತೆ. ಸೊ ಯಾಕಂದರೆ ಸಿ ಔಟರ್ ಆಸ್ಪೆಕ್ಟ್ಸನ್ನು ಜಸ್ಟ್ ಆನ್ಸರ್ ರೈಟಿಂಗ್ ಅಂತಂದರೆ ನಾನು ಓದಿದೆ, ಸಿಲೆಬಸ್ ವೈಸ್ ಓದಿದೆ ಆ್ಯಂಡ್ ಏನು ಮಾಡಿದೆ ಗೊತ್ತಾ, ನಾನು ಆನ್ಸರ್ ಬರ್ದೆ, ನಥಿಂಗ್, ನೋ. ಫಸ್ಟ್ ನೀವು ಟೇಕ್ ಕೇರ್ ಆಫ್ ಏನು ಗೊತ್ತಾ ಔಟರ್ ಆಸ್ಪೆಕ್ಟ್ಸ್ಗಳಲ್ಲಿ. ಈ ಸಣ್ಣದಾಗಿ ಒಂದು ಸಣ್ಣ ಸಣ್ಣ ವಿಚಾರಗಳು ಏನು ಮಾಡುತ್ತೆ ಅಂದರೆ ನಿಮ್ಮ ಅರ್ಧ ಮಾರ್ಕ್ಸ್ 0.5 ಮಾರ್ಕ್ಸ್ ನಿಮ್ಗೆ ಏನು ಗೊತ್ತಾ ಇನ್ಕ್ಲೂಡ್ ಕೊಡುತ್ತೆ.
ಒಂದು ಕ್ವಶನ್ಸ್ಗೆ ನಿಮ್ಗೆ 0.5 ಮಾರ್ಕ್ಸ್ ಎಕ್ಸ್ಟ್ರಾ ಆಯ್ತಂದರೆ 10, 20, ಒಂದು 20 ಕ್ವಶನ್ಗೆ 10 ಮಾರ್ಕ್ಸ್ ಆಯಿತು ಅಂದರೆ 4 ಪೇಪರ್ಗೆ 50 ಮಾರ್ಕ್ಸ್ ಆಯಿತು. ನಿಮ್ಮ ಕಾಂಪಿಟೇಟರ್ನ ನೀವು ಗಾಳಿಯಲ್ಲಿ ತೂರು ಬಿಡ್ತೀರಾ. ಸೊ ಈ ಸಣ್ಣ ವಿಚಾರ ಏನು ಮಾಡಬೇಕಂದ್ರೆ ನೀವು ಭಾಳಷ್ಟು ಟೇಕ್ ಕೇರ್ ಮಾಡಬೇಕಾಗತ್ತೆ. ಅದನ್ನು ನೀವು ಮಾಡ್ತೀರಾ ಅಂತ ಭಾವಿಸ್ಕೊಳ್ತೇನೆ. ಸಿ, ನಾನು ನಿಮ್ಗೆ ಏನು ಕನ್ವೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಕಂಟೆಂಟು ಆ್ಯಂಡ್ ಆನ್ಸರ್ ರೈಟಿಂಗ್ ಜೊತೆಗೆ ನೀವು ಹೆಂಗೆ ಕಂಟೆಂಟನ್ನು ಬರೀತೀರಾ, ಹೆಂಗೆ ನೀವು ಬುಕ್ಲೆಟನ್ನು ನೀವು ಅವರು ನನ್ನ ಇವ್ಯಾಲ್ಯೂಟರ್ಗೆ ನೀವು ಹೆಂಗೆ ಕೊಡ್ತೀರಾ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಸೊ ಅದನ್ನು ನೀವು ಭಾಳ ಚೆನ್ನಾಗಿ ಮಾಡ್ತೀರ ಅಂತ ಭಾವಿಸ್ಕೊಳ್ತೇನೆ. ಆ್ಯಂಡ್ ನೆನಪಿರಿ, ಮತ್ತೊಮ್ಮೆ ರಿಮೈಂಡ್ ಮಾಡ್ತೀನಿ, ಈ ಬುಕ್ಲೆಟ್ಗಳೆಲ್ಲ ನಿಮ್ಮ 60 ಜೀವನದ ಈ ಜನ್ಮದಲ್ಲಿ ನಿಮ್ಮ <clears throat> ಜೀವನವನ್ನು ರೂಪಿಸುವ ಏನು ಅದು ಹಣೆಬರ ಎಂಬುದನ್ನು ನೀವೇನು ಮಾಡಬಾರ್ದು, ಮರಿಬಾರ್ದು. Okay, thank you. ಪ್ಯಾರಾಗಳ ಸಾರಿ ಬೇಕಂತಂದರೆ.